ಎಲ್ಲರಿಗೂ ನಮಸ್ಕಾರ, welcome back to my channel. ನಾನಿವತ್ತು ಬೆಳಗಿನ ಬ್ರೇಕ್ಫಾಸ್ಟ್ಗೆ ಹೋಟೆಲ್ ಸ್ಟೈಲಲ್ಲಿ ಕೊಡ್ತಾರಲ್ಲ ಮಸಾಲೆ ದೋಸೆ, ಅದನ್ನು ನಾನೇ ಮನೇಲಿ ಮಾಡ್ತಾಯಿದ್ದೀನಿ. ಹೋಟೆಲ್ ಸ್ಟೈಲ್ಗಿಂತನೂ ತುಂಬಾ ರುಚಿಯಾಗಿತ್ತು. ಏನಿಲ್ಲ, ಕೆಲವೊಂದು ಟಿಪ್ಸು ಮತ್ತು ಕೆಲವೊಂದು ಇಂಗ್ರೀಡಿಯೆಂಟ್ಸ್ನ ಮಿಕ್ಸ್ ಮಾಡಿದ್ರೆ ಆಯಿತು. ತುಂಬಾ ರುಚಿಯಾಗಿ ಹೋಟೆಲ್ ಸ್ಟೈಲ್ಗಿಂತನೂ ಸಖತ್ತಾಗೆ ಮಾಡ್ಕೊಂಡು ತಿನ್ಬೋದು ನಾವು. ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, share ಮಾಡಿ. ಮತ್ತು ಇನ್ನೂ ಯಾರೆಲ್ಲ ನನ್ನ ಚಾನಲ್ನ Subscribe ಮಾಡಿಲ್ಲ, ಪ್ಲೀಸ್ Subscribe ಮಾಡ್ಕೊಳ್ಳಿ. ಬನ್ನಿ ಇವಾಗ ಹೇಗೆ ಮಾಡೋದು ಅಂತ ನೋಡೋಣ. ನಾನಿಲ್ಲಿ ಹಿಂದಿನ ದಿನ ಬೆಳಿಗ್ಗೆನೇ ನೆನೆಸಿಡ್ತಾ ಇದ್ದೀನಿ. ಒಂದು ಮುಕ್ಕಾಲು ಲೋಟ ಆಗೋಷ್ಟು ಅಕ್ಕಿ ತೊಗೊಂಡಿದ್ದೀನಿ. ಅದೇ ಲೋಟದಲ್ಲಿ ಕಾಲು ಲೋಟಕ್ಕಿಂತ ಒಂದು ಇಂಚು ಜಾಸ್ತಿ ಆಗೋಷ್ಟು ಉದ್ದಿನ ಕಾಳನ್ನ ತೊಗೊತಾ ಇದ್ದೀನಿ. ಮತ್ತು ಅಕ್ಕಿಯಲ್ಲಿ ನಾರ್ಮಲ್ ರೈಸ್ನ ಯೂಸ್ ಮಾಡ್ತಾ ಇದ್ದೀನಿ. ಊಟಕ್ಕೆ ಯಾವ್ದು ಬಳಸ್ತೀವೋ ಅದನ್ನೇ ಯೂಸ್ ಮಾಡ್ತಾ ಇದ್ದೀನಿ. ಇನ್ನು ಅದೇ ಲೋಟದಲ್ಲಿ ಕಾಲು ಲೋಟ ಆಗೋಷ್ಟು ಅವಲಕ್ಕಿ ತೊಗೊತಾ ಇದ್ದೀನಿ. ಎಲ್ಲ ಒಟ್ಟಿಗೆನೇ ಹಾಕಿ ಮಿಕ್ಸ್ ಮಾಡ್ತೀನಿ, ಎಲ್ಲ ನೆನೆಸಿಡ್ತೀನಿ, ಬೇರೆ ಬೇರೆ ಏನು ನೆನೆಸಿಡಲ್ಲ. ಅದಾದಮೇಲೆ ಇಲ್ಲಿ ಮಸಾಲೆ ದೋಸೆ ಮಾಡ್ತಿರೋದ್ರಿಂದ ಒಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ ಹಾಕಲೇಬೇಕಾಗುತ್ತೆ. ಅದು ಹಾಕಿದ್ರೆ ಗರ್ಗರಿಯಾಗಿ ಬರುತ್ತೆ. ಅದೇನಪ್ಪ ಅಂತಂದರೆ ಒಂದು ಎರಡು ಟೇಬಲ್ ಸ್ಪೂನ್ ಆಗೋಷ್ಟು ಕಡಲೆಬೇಳೆ ಹಾಕ್ತಾಯಿದ್ದೀನಿ. ಕಡಲೆಬೇಳೆ ಹಾಕೋದ್ರಿಂದ ಸ್ವಲ್ಪ crispy ಆಗಿ ಮಸಾಲೆ ದೋಸೆನೇ ಥರನೇ ಬರುತ್ತೆ, ಅದಕ್ಕೋಸ್ಕರ ಅಷ್ಟೇ. ಅದಾದಮೇಲೆ ಒಂದು ಟೇಬಲ್ ಸ್ಪೂನ್ ಆಗೋಷ್ಟು ಮೆಂತ್ಯ ಕಾಳನ್ನ ಹಾಕ್ತಾಯಿದ್ದೀನಿ. ಮೆಂತ್ಯ ಕಾಳು ಹಾಕೋದ್ರಿಂದ ಸ್ವಲ್ಪ ಕಲರ್ ಬರುತ್ತೆ, ಚೆನ್ನಾಗಿರುತ್ತೆ, ಟೇಸ್ಟ್ ಇರುತ್ತೆ ಅಂತ ಅಷ್ಟೇ. ದೋಸೆಗೆ ಎಲ್ಲರೂ ಮೆಂತ್ಯ ಕಾಳು ಹಾಕಿ ಹಾಕ್ತಾರೆ. ಇನ್ನು ಇವಾಗ ಇದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಸುಮಾರು ಒಂದು ಮೂರು ನಾಲ್ಕು ಸತಿ ಚೆನ್ನಾಗಿ ತೊಳಿಬೇಕಾಗುತ್ತೆ. ಕಸ ಇದ್ದರೆ ಹೋಗುತ್ತೆ, ಆಮೇಲೆ ಏನಾದರೂ ಡಸ್ಟು ಧೂಳು ಥರ ಇದ್ದರೆ ಹೋಗುತ್ತೆ ಅಂತ. ತೊಳೆದಿದ್ದೆಲ್ಲ ಆದಮೇಲೆ ಸುಮಾರು ಅದು ಮುಳುಗುವಷ್ಟು ನೀರು ಹಾಕಬೇಕಾಗುತ್ತೆ ಚೆನ್ನಾಗಿ. ಅಂದರೆ ಕಮ್ಮಿ ನೀರು ಹಾಕ್ಬಿಟ್ರೆ ಅದು ನೆನೆಯೋದಿಲ್ಲ ಚೆನ್ನಾಗಿ. ನಾನೊಂದು ಎರಡು ಚೆಂಬಾಗೋಷ್ಟು ನೀರು ಹಾಕ್ತಾಯಿದ್ದೀನಿ. ಪಾತ್ರೆ ತುಂಬ ಬರುತ್ತೆ ಅಷ್ಟು ನೀರು ಹಾಕ್ತಾಯಿದ್ದೀನಿ. ಇವಾಗ ಇದನ್ನು ಪ್ಲೇಟ್ ಮುಚ್ಚಿಬಿಟ್ಟು ಸುಮಾರು ಒಂದು ಆರು ಅವರ್ ನೆನೆಸಿಡ್ಬೇಕಾಗುತ್ತೆ. ಅಷ್ಟೇ ಸಾಕು, ಕಮ್ಮಿನೂ ಬೇಡ ಜಾಸ್ತಿನೂ ಬೇಡ. ಆರು ಅವರ್ ನೆನೆಸಿದ್ರೆ ಸಾಕು, ಚೆನ್ನಾಗಿ ನೆಂದಿರುತ್ತೆ. ಬೆಳಿಗ್ಗೆ ನೆನೆಸಿದ್ದು ಇವಾಗ ಆರು ಅವರ್ ಆದಮೇಲೆ ತೋರಿಸ್ತಾ ಇದ್ದೀನಿ ನೋಡಿ ಎಷ್ಟು ಚೆನ್ನಾಗಿ ನೆಂದಿದೆ ಅಂತ ಅಂದ್ಬಿಟ್ಟು. ಇವಾಗ ಇದನ್ನು ದೋಸೆ ಕನ್ಸಿಸ್ಟೆನ್ಸಿಯಲ್ಲಿ ನೀಟಾಗಿ ಪೇಸ್ಟ್ ಮಾಡ್ಕೊಬೇಕಾಗುತ್ತೆ. ಎಲ್ಲೂ ಗಂಟಿಲ್ದೇ ನೀಟಾಗಿ ಈ ರೀತಿಯಾಗಿ ರುಬ್ಬಿಟ್ಕೊಂಡ್ರೆ ಆಯಿತು. ಅದಕ್ಕೆ ಒಂದು ಟೇಬಲ್ ಸ್ಪೂನ್ ಆಗೋಷ್ಟು ಉಪ್ಪು ಸೇರಿಸ್ತಾ ಇದ್ದೀನಿ. ನಾನು ಈಗಲೇ ಮೊದಲೇ ಉಪ್ಪಾಕಿ ಕಲಸಿಟ್ಬಿಡ್ತೀನಿ, ಚೆನ್ನಾಗಿ ಉಬ್ಬಿ ಬರುತ್ತೆ ಅನ್ನೋ ಕಾರಣಕ್ಕಷ್ಟೇ. ನಿಮ್ಮ ಅನುಕೂಲ, ನೀವು ಬೇಕಾದರೆ ಬೆಳಗ್ಗೆ ಕೂಡ ಉಪ್ಪಾಕಿ ಕಲಿಸ್ಕೊಬೋದು, ತೊಂದರೆ ಏನಿಲ್ಲ. ಬೇರೆ ಏನೂ ಬೇಡ. ಕಡಲೆಬೇಳೆ ಹಾಕೋದ್ರಿಂದ crispy ಆಗಿ ಮಸಾಲೆ ದೋಸೆ ಥರನೇ ಕಲರಾಗಿ ಚೆನ್ನಾಗಿ ಬರುತ್ತೆ. ಇವಾಗ ಪ್ಲೇಟ್ ಮುಚ್ಚಿಬಿಟ್ಟು ನಾನು ಬೆಳಗ್ಗೆ ತೋರಿಸ್ತಾ ಇದ್ದೀನಿ ನೋಡಿ. ರಾತ್ರಿ ರುಬ್ಬಿಟ್ಟಿದ್ದು, ಅಂದರೆ ಸಂಜೆ ರುಬ್ಬಿಟ್ಟಿದ್ದು, ಇವಾಗ ನೆಕ್ಸ್ಟ್ ಡೇ ಮಾರ್ನಿಂಗು ಎಷ್ಟು ಚೆನ್ನಾಗಿ ಕೇಕ್ ಥರ ಉಬ್ಬಿ ಬಂದಿದೆ ಅಂತ ನೀವೇ ನೋಡ್ತಾ ಇರ್ಬೋದು. ಚೆನ್ನಾಗಿ ಉಬ್ಬಿ ಬಂದರೆ ದೋಸೆ ಕೂಡ ಚೆನ್ನಾಗಿ ಬರುತ್ತೆ. ದೋಸೆ ಅಂತಲ್ಲ, ಇಡ್ಲಿಗೂ ಕೂಡ ಚೆನ್ನಾಗಿ ಉಬ್ಬಿ ಬರಬೇಕು ಅದು, ಹಾಗಾದರೆ ಚೆನ್ನಾಗಿ ಬರುತ್ತೆ, ಟೇಸ್ಟಿಯಾಗಿರುತ್ತೆ ಅಂತ ನೋಡಿ. ಕೇಕ್ ಥರ ಇದೆ. ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡ್ಕೊಬಿಡೋದು ಅಷ್ಟೇ, ಇನ್ನೇನಿಲ್ಲ. ಸ್ವಲ್ಪ ನೀರು ಮಿಕ್ಸ್ ಮಾಡ್ತೀನಿ, ಒಂದು ಅರ್ಧ ಲೋಟ ಆಗೋಷ್ಟು ನೀರು ಮಿಕ್ಸ್ ಮಾಡ್ತೀನಿ. ಅದೆಲ್ಲ ಕರೆಕ್ಟಾಗಿ ಸೆಟ್ಟಾಗಿ ಮಿಕ್ಸ್ ಆಗುತ್ತೆ ಅನ್ನೋ ಕಾರಣಕ್ಕಷ್ಟೇ.
ನಾನು ಇದಕ್ಕೆ ಬೇರೆ ಏನೂ ಮಿಕ್ಸ್ ಮಾಡ್ತಾಯಿಲ್ಲ, ಅಕ್ಕಿ ಹಿಟ್ಟು ಕೂಡ ಹಾಕ್ತಾಯಿಲ್ಲ. ಆಮೇಲೆ ಕೆಲವರು ರವೆ ಹಾಕ್ತಾರೆ, ಆಮೇಲೆ ಸಕ್ಕರೆ ಹಾಕ್ತಾರೆ, ಅದೇನೂ ಹಾಕ್ತಾಯಿಲ್ಲ. ನಾನು ಇಷ್ಟೇ ಕಡಲೆಬೇಳೆ ಹಾಕ್ತೀನಿ ಅಷ್ಟೇ. ಕಡಲೆಬೇಳೆನೇ ಸೀಕ್ರೆಟ್ ಟಿಪ್ಸು. ಅದನ್ನು ಹಾಕಿದ್ರೆ crispy ಆಗಿ ಮಸಾಲೆ ದೋಸೆ ಥರನೇ ಬರುತ್ತೆ. ನೋಡಿ, ಈ ಕನ್ಸಿಸ್ಟೆನ್ಸಿಯಲ್ಲಿ ನೀಟಾಗಿ ಕಲಿಸ್ಕೊಂಡು ಇವಾಗ ಹಂಚು ಕಾಯಕ್ಕಿಟ್ಟಿದ್ದೆ ನಾನು. ಇನ್ನೊಂದು ಸೀಕ್ರೆಟ್ ಟಿಪ್ಸ್ ಏನು ಅಂತಂದರೆ, ಚೆನ್ನಾಗಿ ಕಾದಿರೋ ಹಂಚನ್ನು ಒಂದು ಸ್ವಲ್ಪ ತಣ್ಣೀರು ಹಾಕಿ ತಣ್ಣ ಮಾಡ್ಕೊಳ್ಳಿ. ಕಮ್ಮಿ ಉರಿ ಕೊಟ್ಟು ಒಂದೆರಡು ಸೌಟ್ ಹಾಕ್ಬಿಟ್ಟು ನೀಟಾಗಿ ಸ್ಪ್ರೆಡ್ ಮಾಡಿದ್ರೆ ಆಯಿತು. ಮಸಾಲೆ ದೋಸೆ ಥರನೇ ಗರಿ ಗರಿಯಾಗಿ ಬರುತ್ತೆ. ತುಂಬ ಕಾದಿ ಕಾದಿರುವಾಗ ಹಂಚು ಜೋರುರಿ ಕೊಟ್ಟು ಹಾಕಕ್ಕೆ ಹೋಗ್ಬಾರ್ದು, ಕಮ್ಮಿ ಉರಿ ಕೊಟ್ಟು ಹಾಕಿದ್ರೆ ಆಯಿತು. ನಾನು ಕೂಡ ಅಷ್ಟೇ, ಹಂಚು ಚೆನ್ನಾಗಿ ಕಾದಿತ್ತು, ಅದನ್ನು ಕಮ್ಮಿ ಉರಿ ಕೊಟ್ಟು ನೀಟಾಗಿ ಸ್ಪ್ರೆಡ್ ಮಾಡಿದೆ. ನಿಧಾನಕ್ಕೆ ಹಾಕಬೇಕು, ತುಂಬ ಗಂಟು ಗಂಟು ಇರಬಾರ್ದು ಅಲ್ಲ, ಅದಕ್ಕೋಸ್ಕರ ಅಷ್ಟೇ ನಿಧಾನಕ್ಕೆ ಹಾಕಿದ್ರೆ ಆಯಿತು. ಆ ದೋಸೆ ಇನ್ನೇನು ಇನ್ನೊಂದು ಕಾಲು ಭಾಗ ಬೆಂದಿದೆ ಅನ್ನುವಾಗ ಅದಕ್ಕೆ ರೆಡಿ ಮಾಡಿ ಇಟ್ಕೊಂಡಿದ್ದಂತಹ ಮಸಾಲೆ ದೋಸೆ ಚಟ್ನಿನ ಈ ರೀತಿಯಾಗಿ ಸ್ಪ್ರೆಡ್ ಮಾಡ್ತೀನಿ. ಅದು ಬೇಯ್ತಿರುವಾಗಲೇ ಇವಾಗ ನಾನು ಈ ಕಡೆ ರೆಡಿ ಮಾಡಿ ಇಟ್ಕೊಂಡಿದ್ದಂತಹ ಪಲ್ಯ ಕೂಡ ಹಾಕ್ಕೊತಾ ಇದ್ದೀನಿ. ಸ್ವಲ್ಪನೇ ಪಲ್ಯ ಹಾಕ್ಕೊತೀನಿ, ಕನ್ಸಿಸ್ಟೆನ್ಸಿಗೆ ಎಷ್ಟು ಬೇಕೋ ಅಷ್ಟೇ ಸಾಕು. ಇನ್ನೊಂದೇನು ಅಂತಂದರೆ, ದೋಸೆ ಹಾಕೋವಾಗ ಕಮ್ಮಿ ಉರಿ ಕೊಡಬೇಕು, ಬೇಯಿಸೋವಾಗ ಜೋರುರಿ ಕೊಡಬೇಕು. ಹಾಗಾದರೆ ಮಾತ್ರ ನೋಡಿ ಈ ರೀತಿಯಾಗಿ ಮಸಾಲೆ ದೋಸೆ ರೆಡಿ ಆಯ್ತು. ಇವಾಗ ಸರ್ವ್ ಮಾಡ್ತೀನಿ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಸೀಕ್ರೆಟ್ ಟಿಪ್ಸು, ಕೆಲವೊಂದು ಇಂಗ್ರೀಡಿಯೆಂಟ್ಸ್ನ ನೀವು ಹಾಕಿದ್ರೆ ಈ ರೀತಿಯಾಗಿ ಕರೆಕ್ಟಾಗಿ ಪರ್ಫೆಕ್ಟಾಗಿ ಬರುತ್ತೆ. ಹೋಟೆಲಲ್ಲಿ ಕೊಡ್ತಾರಲ್ಲ ಅದೇ ರೀತಿ ಇರುತ್ತೆ, ಅದಕ್ಕಿಂತನೂ ರುಚಿಯಾಗಿರುತ್ತೆ. ನೀವು ಅಷ್ಟು ಚೆನ್ನಾಗಿ ಮಾಡಿರ್ತೀರಲ್ಲ ಮನೆಯಲ್ಲಿ, ಅದಕ್ಕೋಸ್ಕರ ಅಷ್ಟೇ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೀವು ಕೂಡ ಮನೇಲಿ ಒಂದು ಸತಿ ಈ ರೀತಿಯಾಗಿ ಟ್ರೈ ಮಾಡಿ, ಸಖತ್ತು ಟೇಸ್ಟಿಯಾಗಿ crispy ಆಗಿ ಬಂದಿರುತ್ತೆ. ನಾನು ಜೊತೆಗೆ ಚಟ್ನಿ ಕೂಡ ಮಾಡಿಟ್ಕೊಂಡಿದ್ದೆ. ನೋಡಿ ಎಷ್ಟು ಚೆನ್ನಾಗಿ ಕ ಮುರಿದು ತೋರಿಸ್ತಾ ಇದ್ದೀನಿ. ಸಖತ್ತಾಗಿ ಬಂದಿದೆ ಮಾತ್ರ, ಸಖತ್ತು ಟೇಸ್ಟಿಯಾಗಿತ್ತು. ನೋಡಿದ್ರಲ್ಲ ಎಷ್ಟು ಸಿಂಪಲಾಗಿ ಹೋಟೆಲ್ ಸ್ಟೈಲಲ್ಲಿ ಕೊಡುವಂಥ ಮಸಾಲೆ ದೋಸೆನ ಮನೆಯಲ್ಲೇ ಹೇಗೆ ಮಾಡೋದು ಅಂತ ತೋರಿಸ್ಕೊಟ್ಟಿದ್ದೀನಿ. ತುಂಬಾ ಈಸಿ, ಬೇಗನೆ ಮಾಡ್ಕೊಂಬಿಡ್ಬೋದು. ಸಂಜೆ ತನಕನೂ ಹೀಗೆ crispy ಆಗೇ ಇರುತ್ತೆ. ನೀವು ಕೂಡ ಮನೇಲಿ ಒಂದು ಸತಿ ಟ್ರೈ ಮಾಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, share ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching.